ಸರ್ ಹೇಳಿ, ಶಿವಣ್ಣನ ನೋಡೋಕೆ ಬಂದಿದ್ದೀರಾ ಇವತ್ತು, ಜೊತೆಗೆ ಇನ್ವಿಟೇಷನ್ ಕೊಡೋಕ್ಕೂ ಬಂದಿದ್ದೀರಾ.
ಇಲ್ಲ ಇಲ್ಲ, ಇನ್ವಿಟೇಷನ್ ಶಿವಣ್ಣಂಗೆ ಫಸ್ಟೇ ಕೊಟ್ಟಿದ್ದೆ ಆವಾಗಲೇ. ಶಿವಣ್ಣ ನೋಡೋಕೆ ಬಂದಿದ್ದೆ, ಭಾಳ ಖುಷಿ ಆಯಿತು. Very healthy, is cancer free, ಆರಾಮಾಗಿದ್ದಾರೆ. And ಗೀತಕ್ಕನು ಭಾಳ ಖುಷಿಯಾಗಿ ಹೇಳಿದ್ರು, ಶಿವಣ್ಣ ಆರಾಮಾಗಿ ಶೂಟಿಂಗ್ ಕೂಡ ಮಾಡ್ಬೋದು ಇನ್ನೊಂದು ಟೂ ತ್ರೀ ವೀಕ್ಸಲ್ಲಿ ಅಂತ. ಸೊ ಭಾಳ ಖುಷಿ ಆಯಿತು. ಅವರು ಅಂದರೆ ಒಂದೊಂದು ಅದ್ಭುತವಾದ ಎಕ್ಸಾಂಪಲ್ಲು ಕೂಡ ಆ, ಶಿವಣ್ಣ ಈ ವಿಷಯದಲ್ಲೂ.
ಹೌದು,
ಏಕೆಂದರೆ ಆ ಥರದ್ದೊಂದು ಆ, ಪರಿಸ್ಥಿತಿನ ಗೆದ್ದು ಮತ್ತೆ ಅದೇ ಎನರ್ಜಿಲಿ ವಾಪಸ್ ಬಂದಿದ್ದಾರೆ. So definitely very inspiring. Even ಈ ಇಡೀ ಪ್ರೋಸೆಸ್ಸಲ್ಲೂ ನಾವು ನೋಡ್ದಂಗೆ ಯಾವತ್ತೂ ಶಿವಣ್ಣ ಯಾರ ಮುಂದೆನೂ ಡೌನ್ ಆಗಲೇ ಇಲ್ಲ, ಖುಷಿಯಾಗೇ ಹೋದರು ಆ್ಯಂಡ್ ಖುಷಿಯಾಗಿ ಅಷ್ಟೇ ಸ್ಟ್ರಾಂಗ್ ಆಗಿ ವಾಪಸ್ ಬಂದಿದ್ದಾರೆ. ಸೊ ಎಲ್ರಿಗೂ ಬಹಳ ಖುಷಿಯಾಗಿದೆ.
ಎಲ್ಲ ವಿಷಯದಲ್ಲೂ ಎನರ್ಜಿನೇ.
Definitely definitely.
ನಿಮ್ಮ ಸಿನಿಮಾ ಪೋಸ್ಟರ್ ಎನರ್ಜಿ ಎನರ್ಜೆಟಿಕ್ ಆಗಿ ಕಾಣಿಸ್ಕೊಂಡಿದ್ರು ಉತ್ತರಾಖಂಡದ್ದು.
ಹೌದು, ಪೋಸ್ಟರ್ ರಿಲೀಸ್ ಮಾಡಿದ್ದೀರಾ ಉತ್ತರಾಖಂಡದು.
ಅಷ್ಟೇ. ಈಗ ನೋಡಿ, ಈಗ ಅವ್ರ ಜಾಗದಲ್ಲಿ ಬೇರೆ ಯಾರೇ ಇದ್ದಿದ್ರು, ಮೋಸ್ಟ್ಲಿ ನಾವುಗಳಾಗಿದ್ದಿದ್ರು ಒಂದು ಒಂದು ಸ್ವಲ್ಪನಾದರೂ ಗಾಬರಿ ಆಗಿರ್ತಾ ಇದ್ವಿ, ಹೆದರ್ಕೊಂಡಿರ್ತಾ ಇದ್ವಿ. ಯಾವತ್ತೂ ಶಿವಣ್ಣ ನಾನು ಹೆದರ್ಕೊಂಡಿದ್ದು ನೋಡಲಿಲ್ಲ. ತುಂಬ ಧೈರ್ಯದಿಂದ ಗೆದ್ದು ಬಂದಿದ್ದಾರೆ. We are all very happy.
Sir, ಮದುವೆ ತಯಾರಿ ಹೇಗೆ ನಡೀತಿದೆ? ನೀವು ಇನ್ವಿಟೇಷನ್ ಕೊಡೋದು ನೋಡಿ ಎಲ್ಲರೂ ಭಯ ಪಡ್ಕೊಂಡ್ಬಿಟ್ಟಿದ್ದಾರೆ, ಎಷ್ಟೊಂದು ಐವತ್ತು ಸಾವಿರ ಜನ ಬರ್ಬೋದಾ
ಹ್ಞೂ ಸರ್, ಎಲ್ರಿಗೂ.
ಇಲ್ಲ, ಅದಕ್ಕೆ ಅಂತಲೇ ಒಂದು ಒಂದು ಅದಕ್ಕೆ ಅಂತಲೇ ಸದ್ಯದಲ್ಲೇ ಪ್ರೆಸ್ ಮೀಟ್ ಮಾಡ್ತೀನಿ.
ಅಂತ ಹೇಳ್ತಾ ಇದ್ದಾರೆ. ಓಕೆ,
ಯಾಕೆಂದರೆ ಅಭಿಮಾನಿಗಳನ್ನ ಇನ್ವೈಟ್ ಮಾಡಬೇಕು, ಅಪ್ರ ಅದ್ರದ್ದು ಪ್ಲ್ಯಾನ್ ಹೇಳಬೇಕು, ಎಲ್ಲದನ್ನು ಹೇಳಬೇಕು. ಸದ್ಯದಲ್ಲೇ ಪ್ರೆಸ್ ಮೀಟ್ ಮಾಡ್ತೀನಿ.
ಸುಮಾರು ಒಂದು ಐವತ್ತು ಸಾವಿರ ಜನ ಬರ್ತಿದ್ದಾರೆ ಅಂತ ಹೇಳ್ತಾರಲ್ಲ ಸರ್, ತಯಾರಿ
ಗೊತ್ತಿಲ್ಲ, ಪ್ಲ್ಯಾನ್ ಮಾಡ್ತಾ ಇದ್ದೀವಿ ಪ್ಲ್ಯಾನ್ ಮಾಡ್ತಾ ಇದ್ದೀವಿ.
ಸರ್, ಯಾವ ಕ್ಷೇತ್ರನೂ ಬಿಟ್ಟಿಲ್ಲ ಅಲ್ಲ ಸರ್, ಎಲ್ಲಾ ಕ್ಷೇತ್ರದಲ್ಲೂ ಇನ್ವೈಟ್ ಮಾಡಿದ್ರಲ್ಲ sir.
ಸಿದ್ಧತೆಗಳಾಗಿದೆಯಾ?
ಎಲ್ಲರನ್ನೂ ಕರಿಬೇಕಲ್ವ, ಎಲ್ಲರ ಆಶೀರ್ವಾದ ತುಂಬ ಇಂಪಾರ್ಟೆಂಟ್. ಅದಕ್ಕೆ ಅಂತಲೇ ಪ್ರೆಸ್ ಮೀಟ್ ಮಾಡ್ತೀನಿ, ಮಾತಾಡೋಣ ಅವಾಗ. ಹಾಂ, thank you,
Okay, done sir,
Thank you
thank you.
thank you, thank you.
sir.